ಗವರ್ಮೆಂಟ್ ಬಸ್ಸಸ್ ಏನಿದ್ರು 10-15% ಮಾತ್ರನೇ ಅವರು ಟ್ರಾವೆಲಿಂಗ್ ಪ್ಯಾಸೆಂಜರ್ಸ್ಗೆ ಕೇಟರ್ ಮಾಡೋಕ್ಕಾಗುತ್ತೆ. ಬಟ್ ನಮ್ಮಿಂದ 85ರಿಂದ 90% ಅಷ್ಟು ಪಬ್ಲಿಕ್ನ ನಾವು ದಿನ ಸಾಗಾಣಿಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಿ ಇದನ್ನ ಸ್ವಲ್ಪ ನಮಗೆ ಇದರಿಂದ ಸ್ವಲ್ಪ ಬೆನಿಫಿಟ್ ಆಗೋ ಥರ ದಯವಿಟ್ಟು ಮಾಡ್ಕೋಬೇಕು ಅಂತ. ಸ್ಪೇರ್ಸ್ ಆಗಲಿ, ಫ್ಯೂಯಲ್ ಆಗಲಿ, ಆಡ್ ಬ್ಲೂ ಆಗಲಿ, ನಮಗೆ ಟೈರ್ಸ್ ಆಗಲಿ, ಬ್ಯಾಟ್ರೀಸ್ ಆಗಲಿ, ಇದರೆಲ್ಲದ್ರಿಂದಾನು GST ಅನ್ನೋದು ದೇಶಕ್ಕೆ, ನಮ್ಮ ರಾಷ್ಟ್ರಕ್ಕೆ ಇನ್ನೂ ಒಂದು ಜಾಸ್ತಿ ತೆರಿಗೆ ಬರೋ ಒಂದು ಸೂಚನೆ ಇದೆ. ದಯವಿಟ್ಟು ಇದನ್ನ ಮಾಧ್ಯಮದಲ್ಲಿ ಕಾರಣ ಮಾಧ್ಯಮ ಮೂಲವಾಗಿ ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇದನ್ನ ಸಲ್ಲಿಸ್ತಾ ಇದೀವಿ ಮನವಿಯನ್ನ. ದಯವಿಟ್ಟು ನಮ್ಗೆ ಇದನ್ನ ಅವಕಾಶ ಮಾಡಿಕೊಡಿ ಅಂತ ವಿನಂತಿಸ್ತಾ.
ಆಫ್ ಕರ್ನಾಟಕದ ಪ್ರೆಸಿಡೆಂಟು. ನಮಗಿಲ್ಲಿ ಮುಖ್ಯ ಉದ್ದೇಶ ಬಂದಿರೋದು ತೆರಿಗೆ ಕಮ್ಮಿ ಮಾಡೋಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಏನು ತೆರಿಗೆ ಜಾಸ್ತಿ ಇದೆ, ತೆರಿಗೆ ಕಮ್ಮಿ ಮಾಡೋಕ್ಕೆ ನಾವು RTOದವ್ರನ್ನ ಕೇಳಲಿ, ಮಿನಿಸ್ಟ್ರನ್ನ ಕೇಳಿ ಅಂತಾರೆ. ಮಿನಿಸ್ಟ್ರನ್ನ ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು CMನ ಕೇಳಿ ಅಂತಾರೆ. CM ಗಮನಕ್ಕೆ ನಾವು ತರೋಕ್ಕಾಗ್ತಾಯಿಲ್ಲ. ನಿಮ್ಮಗಳ ಮುಖಾಂತರ ಒಂದು ಸಹಾಯ ಕೇಳ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ನಮಗೆ ಏನು ತೆರಿಗೆ ಇದೆ ಅದನ್ನು ಕಮ್ಮಿ ಮಾಡಿದ್ರೆ ನಾವು ಕರ್ನಾಟಕ ರಾಜ್ಯಕ್ಕೆ, ನೀವು ಈಗ ಹೊರ ರಾಜ್ಯದಲ್ಲಿ ಏನು ಗಾಡಿಗಳ ರಿಜಿಸ್ಟರ್ ಮಾಡಿದ್ದೀವಿ ನಾವು, AR Arunachal Pradesh, Goa ಆಗಿದ್ದ ಕಡೆ ಎಲ್ಲ ರಿಜಿಸ್ಟರ್ ಮಾಡಿದ್ದೀವಿ. ಅದನ್ನೆಲ್ಲ ತಂದು ನಾವು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ನಾವು ಆಲ್ರೆಡಿ ಅಫಿಡೇವಿಟ್ ಕೊಟ್ಟಿದ್ದೀವಿ. RTO ಆಫೀಸರ್ಗೆ ಅಫಿಡೇವಿಟ್ ಕೊಟ್ಟಿದ್ದೀವಿ. ಕಮಿಷನರ್ ಆಫೀಸಲ್ಲಿ ನಾವು 450ರಿಂದ 500 ಗಾಡಿ ತೊಗೊಂಬಂದು, ಯಾಕಂದರೆ ಹೊರ ರಾಜ್ಯದಲ್ಲಿ ಈಗ ನಾವು ಆಲ್ರೆಡಿ ಒಂದು 700ರಿಂದ 800 ಬಸ್ನ ರಿಜಿಸ್ಟರ್ ಮಾಡಿದ್ದೀವಿ. ಯಾಕಂದರೆ ನಮ್ಗೆ ಆಲ್ ಇಂಡಿಯಾ ಪರ್ಮಿಟ್ ಕರ್ನಾಟಕದಲ್ಲಿ ಕೊಡ್ತಾ ಇತ್ತಿಲ್ಲ, ಅದಕ್ಕೋಸ್ಕರ ಹೊರ ರಾಜ್ಯದಲ್ಲಿ ಮಾಡಿದ್ದು. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಕೊಡೋಕೆ ಶುರು ಮಾಡಿದ್ದಾರೆ. ನಾವು ತಗೊಂಬರಕ್ಕೂ ರೆಡಿ ಇದ್ದೀವಿ. ಯಾಕಂದರೆ ಇದೊಂದು ಪರ್ಮಿಟ್ ಇತ್ತು AITP ಅಂತ, ಆಲ್ ಇಂಡಿಯಾ ಟೂರಿಸ್ಟ್ ಬಸ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಸೆಂಟ್ರಲ್ ಗೌರ್ಮೆಂಟಲ್ಲಿ 90,000 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಇದಿತ್ತು. ಅದನ್ನು ಉಪಯೋಗಿಸ್ತಾ ಇದೆ ಇವತ್ತವರೆಗೂ. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಗಾಡಿಗಳನ್ನ ಸೀಸ್ ಮಾಡೋಕ್ಕೆ ಶುರು ಮಾಡಿದ್ರು. ಗಾಡಿ ಇಲ್ಲ, ನೀವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಬೇಕು, ನಮ್ಗೆ ಅದು ಪರ್ಮಿಟ್ ನಾವು ತಗೊಳ್ಳಲ್ಲ, ನಿಮಗೆ ಇಂಡಿವಿಜುವಲ್ ಕಸ್ಟಮರ್ನ ನೀವು ಹಾಕ್ತಾ ಇದ್ದೀರಾ ಕಟ್ಟಬೇಕು ಅಂತ. ಅವಾಗ ಗಾಡಿಗಳನ್ನ ಸೀಸ್ ಮಾಡಿದಾಗ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ದಯವಿಟ್ಟು ಗಾಡಿಗಳನ್ನ ಸೀಸ್ ಮಾಡಬೇಡಿ ಅಂದಾಗ, ಇಲ್ಲ ನಮಗೆ ಕಾಲಾವಕಾಶ ಕೊಡಿ, ನಾವು ಕರ್ನಾಟಕ ರಾಜ್ಯಕ್ಕೆ ತಗೊಂಬಂದು ನಾವು ರಿಜಿಸ್ಟರ್ ಮಾಡ್ತೀವಿ ಅಂದಾಗ, ಇಲ್ಲ ನೀವು ಮಿನಿಸ್ಟರ್ನ ಹೋಗಿ ನೋಡಿ, ನಮಗೂ ಇದಕ್ಕೂ ಇದಿಲ್ಲ, ಮಿನಿಸ್ಟರ್ ಕೊಟ್ಟರೆ ಕೊಡ್ತೀವಿ, ನಾವು ಗಾಡಿಗಳನ್ನ ಸೀಸ್ ಮಾಡ್ತೀವಿ ಅಂದರು. ನಾವು ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ಮಿನಿಸ್ಟರ್ ಹತ್ರ ಹೋದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, AR NL register ಮಾಡಿದ್ರೆ ನೀವು ನಮ್ಮ ರಾಜ್ಯದವರೇ ಅಲ್ಲ ನೀವು ಅಂತ ಹೇಳಿದ್ರು. ಇಲ್ಲ ಸರ್, ನಮ್ಮಿಂದ ತಪ್ಪಾಗಿದೆ, ಅವಾಗ ನೀವು ಕೊಡ್ತಾ ಇತ್ತಿಲ್ಲ ಆಲ್ ಇಂಡಿಯಾ ಪರ್ಮಿಟ್ ಆ ಟೈಮಲ್ಲಿ, ಇವಾಗ ಕೊಡ್ತಾ ಇದ್ದೀರಾ, ನಾವು ಬರ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ವಿ. ಸರ್ ಎಷ್ಟು ದಿವಸ ಬೇಕು ಕಾಲಾವಕಾಶ ಅಂದರೆ, ನಾವೊಂದು 6 ಮಂತ್ಸ್ ಕೇಳಿದ್ರೆ, ಇಲ್ಲ ನಾನು 3 ತಿಂಗಳು ಕಾಲಾವಕಾಶ ಕೊಡ್ತೀನಿ, ನೀವು 3 ತಿಂಗಳು ಒಳಗೆ ನೀವು ಕರ್ನಾಟಕ ರಾಜ್ಯಕ್ಕೆ ಬಂದು ಗಾಡಿ ರಿಜಿಸ್ಟರ್ ಮಾಡಿ, ನಮಗೆ ತೆರಿಗೆ ಸಿಗ್ತಿಲ್ಲ, ನಮಗೂ ಇಲ್ಲಿ ತೆರಿಗೆ ಬೇಕು ಕರ್ನಾಟಕದಲ್ಲಿ ಅಂದಾಗ, ಇದನ್ನು ನಾವು ಸ್ಟೆಪ್ ತಗೊಂಡು ನಾವೆಲ್ಲ ಅಫಿಡೇವಿಟ್ ಕೊಟ್ಟಿದ್ದೀವಿ. ಈ ಥರ ಒಂದು 450ರಿಂದ 500 ಗಾಡಿಗಳನ್ನ ತೊಗೊಂಡು ಬರ್ತೀವಿ ಸರ್, ಈ ಥರ ದಯವಿಟ್ಟು ನಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಈಗ ನಾವು 400 ಗಾಡಿ ಬೆಂಗಳೂರು ತಗೊಂಬಂದ್ರೆ ಕರ್ನಾಟಕ ರಾಜ್ಯಕ್ಕೆ 27 ಕೋಟಿ ರೂಪಾಯಿ ವರ್ಷಕ್ಕೆ ವರಮಾನ ಬರುತ್ತೆ.
ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ, ಈಗ 4,500 ರೂಪಾಯಿ ಏನು ಸೆಸ್ ಸಮೇತ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು, ಜಾಸ್ತಿ ಕೇಳ ಅದನ್ನ 3,500 ರೂಪಾಯಿ ಮಾಡ್ಕೊಂಡ್ರೆ, contract carriage, all India permit ಒಂದೇ ಟ್ಯಾಕ್ಸ್ ಮಾಡಿದ್ರೆ ಇನ್ನು 1,000 ಗಾಡಿಗಳು ಬರುತ್ತೆ. ಯಾಕಂದ್ರೆ ಹೊರ ರಾಜ್ಯದವರು ಬರಕ್ ರೆಡಿ ಇದ್ದಾರೆ ನಮ್ಮ ಹತ್ರಕ್ಕೆ, ಅವರು ಅಫಿಡೇವಿಟ್ ಕೊಡೋಕೆ ರೆಡಿ ಇದ್ದಾರೆ. ಈ 1,000 ಗಾಡಿ ಬಂದಾಗ ಕರ್ನಾಟಕ ರಾಜ್ಯಕ್ಕೆ 47 ಕೋಟಿ ರೂಪಾಯಿ ಬರುತ್ತೆ ವರ್ಷಕ್ಕೆ ಇದು. ನಾವು ಅದಕ್ಕೆ ನಿಮ್ಗಳ ಮುಖಾಂತರ ಒಂದು ಮನವಿ ಮಾಡಕ್ ಬಂದಿದ್ದೀವಿ. ದಯವಿಟ್ಟು ಸಹಾಯ ಮಾಡಿ, ಮುಖ್ಯಮಂತ್ರಿ ಗಮನಕ್ಕೆ ತಂದು, ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರೆ ನಮಗೂ ಒಂದು ಸಹಾಯ ಆಗುತ್ತೆ. ಲಕ್ಷಾಂತರ ಕುಟುಂಬಗಳು ಬದುಕುತ್ತೆ ಸರ್. ದಯವಿಟ್ಟು ನಿಮ್ಗಳ ಮುಖಾಂತರ ಬದುಕಿಸಿ, ಬದುಕಕ್ಕೆ ಒಂದು ದಾರಿ ಮಾಡಿಕೊಡಿ ಅಂತ ನಿಮ್ಮ ಹತ್ರ ನಾವು ಒಂದು ಸಹಾಯ ಕೇಳ್ಕೊಂಡು ಬಂದಿದ್ದೀವಿ ಸರ್.